ಅನಿವಾಸಿ ಕನ್ನಡಿಗರಿಗಾಗಿ ವಿಜಯವಾಣಿ ವಿಶೇಷ ಅವಕಾಶವೊಂದನ್ನ ಕಲ್ಪಿಸ್ತಾ ಇದೆ. ಇದೀಗ ನಾನ್ ರೆಸಿಡೆಂಟ್ ಕನ್ನಡಿಗಾಸ್ ಅಂದ್ರೆ ವಿದೇಶಗಳಲ್ಲಿ ವಾಸ ಮಾಡ್ತಾ ಇರುವ ಪ್ರತಿಯೊಬ್ಬ ಕನ್ನಡಿಗರು ಕೂಡ ನಮ್ಮ vijayavani.net ಅಲ್ಲಿ ತಮ್ಮ ಸುತ್ತಮುತ್ತಲಿನ ಆಗುಹೋಗುಗಳು ಅಥವಾ ಯಾವುದೇ ಸುದ್ದಿಯನ್ನ ಅಲ್ಲಿಂದಲೇ ಹಂಚಿಕೊಳ್ಳುವಂತಹ ಒಂದು ಅವಕಾಶವನ್ನ ವಿಜಯವಾಣಿ ಕಲ್ಪಿಸ್ಕೊಡ್ತಾ ಇದೆ. ಹೇಗೆ ಅಂತೀರಾ? www.vijayavani.net ನಲ್ಲಿ NRI ಅಂದ್ರೆ ವಿದೇಶದಲ್ಲಿರುವಂತಹ kannadiga ಓದುಗರು ರಿಜಿಸ್ಟರ್ ಆಗಿ ತಮ್ಮ ಸುತ್ತಮುತ್ತಲಿನ ಕಾರ್ಯಕ್ರಮಗಳು ಹಾಗೂ ವಿದ್ಯಮಾನಗಳ ವರದಿ ಕಳುಹಿಸಲು ಅವಕಾಶವನ್ನ ವಿಜಯವಾಣಿ ಕಲ್ಪಿಸಿಕೊಡ್ತಾ ಇದೆ. ಹೆಚ್ಚಿನ ಮಾಹಿತಿ ಹಾಗೂ ರಿಜಿಸ್ಟರ್ ಮಾಡಿಕೊಳ್ಳಲು www.vijayavani.net ನಲ್ಲಿ NRI link ಅನ್ನ ಕ್ಲಿಕ್ ಮಾಡಬೇಕು. ಹಾಗಿದ್ರೆ ಅದನ್ನ ಹೇಗೆ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಮೊದಲಿಗೆ nri.vijayavani.netಗೆ ಲಾಗಿನ್ ಆಗಿ. ಈ ರೀತಿ ಲಾಗಿನ್ ಆದಂತಹ ಸಂದರ್ಭದಲ್ಲಿ ವಿಜಯವಾಣಿಯ ಪೇಜ್ ಒಂದು ಓಪನ್ ಆಗುತ್ತೆ. ಅದರ ಕೆಳಗಡೆ ಬ್ಲೂ ಬಾಕ್ಸ್ ನಲ್ಲಿ ಇಲ್ಲಿ ರಿಜಿಸ್ಟರ್ ಮಾಡಿ ಅನ್ನುವಂತಹ ಕಾಲಮ್ ಅನ್ನ ಕೊಟ್ಟಿರ್ತಾರೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಹೀಗೆ ಮಾಡಿದ ತಕ್ಷಣ ರಿಜಿಸ್ಟರ್ now ಅಂತ ಹೇಳಿ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಹೆಸರನ್ನ ಬರೆಯೋಕೆ ಒಂದು ಕಾಲಮ್ ಅನ್ನ ಕೊಟ್ಟಿರ್ತಾರೆ. ಅಲ್ಲಿ ನಿಮ್ಮ ಹೆಸರನ್ನ ಫಿಲ್ ಮಾಡಿ. ನಂತರದಲ್ಲಿ ನಿಮ್ಮ ವಾಟ್ಸ್ಆಪ್ ನಂಬರ್ ಏನು ನೀವು ಮೊಬೈಲ್ನಲ್ಲಿ ಬಳಸ್ತಾ ಇದ್ದೀರಿ ಆ ಸಂಖ್ಯೆಯನ್ನೇ ಅಲ್ಲಿ ನಮೂದಿಸಿ. ಅದಾದ ನಂತರ ನಿಮ್ಮ ಇಮೇಲ್ ID, ಯಾವ ಇಮೇಲ್ ಐಡಿಯನ್ನ ನೀವು ನಿಮ್ಮ ಮೊಬೈಲ್ನಲ್ಲಿ ಬಳಸ್ತಾ ಇದ್ದೀರಿ ಅದನ್ನ ಅಲ್ಲಿ ಫಿಲ್ಅಪ್ ಮಾಡಬೇಕು. ನಂತರದಲ್ಲಿ ಲಾಗಿನ್ ಯೂಸರ್ ನೇಮ್ ಅನ್ನ ನೀವು ಏನಂತ ಇಟ್ಕೊಳ್ಳೋಕೆ ಇಷ್ಟಪಡ್ತೀರಿ, ಜೊತೆಗೆ ಲಾಗಿನ್ ಯೂಸರ್ ಪಾಸ್ವರ್ಡ್ ಅನ್ನ ಹಾಕಬೇಕು. ಲಾಗಿನ್ ಯೂಸರ್ ಪಾಸ್ವರ್ಡ್ ಅನ್ನ ಒಂದು ಬಾರಿ ಕೊಟ್ಟ ನಂತರ ಆ ಫಸ್ಟ್ ಬಾಕ್ಸ್ ಅಲ್ಲಿ ಫಿಲ್ಅಪ್ ಮಾಡಿದ ನಂತರ ಸೇಮ್ ಪಾಸ್ವರ್ಡ್ ಅನ್ನ ಕನ್ಫರ್ಮ್ ಪಾಸ್ವರ್ಡ್ ಅಂತ ಹೇಳಿ ಮತ್ತೊಂದು ಬಾಕ್ಸ್ ಇದೆ ಅದರ ಕೆಳಗೇನೆ, ಅಲ್ಲಿ ಹಾಕಿ. ಜೊತೆಗೆ ರಿಜಿಸ್ಟರ್ ಅಂತ ಹೇಳಿ ಬ್ಲೂ ಬಾಕ್ಸ್ ಇದೆ ರೈಟ್ ಸೈಡ್ ಅಲ್ಲಿ, ಅದರ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಕ್ಲಿಕ್ ಮಾಡಿದ ಕೂಡಲೇ ಒಂದು ಪೇಜ್ ಓಪನ್ ಆಗುತ್ತೆ. ಪೋಸ್ಟ್ ಲೆಫ್ಟ್ ಟಾಪ್ ನಲ್ಲಿ ಆಡ್ ನ್ಯೂ ಪೋಸ್ಟ್ ಅಂತ ಇರುತ್ತೆ. ಆಡ್ ನ್ಯೂ ಪೋಸ್ಟ್ ಕೆಳಗಡೆ ನೀವು ಕ್ಲಿಕ್ ಮಾಡಿದ್ರೆ ನೀವು ಹೆಡ್ಡಿಂಗ್ ಅನ್ನ ಕೊಡ್ಬೋದು. ಜೊತೆಗೆ ನೀವು ಯಾವ ಸುದ್ದಿಯನ್ನ ಹಾಕ್ಬೇಕು ಅನ್ಕೊಂಡಿದ್ದೀರಿ ಫಸ್ಟ್ಗೆ ಹೆಡ್ಡಿಂಗ್ ಅನ್ನ ಕೊಟ್ಟು ನಂತರದಲ್ಲಿ ಆ ಸುದ್ದಿಯ ಒಂದು ವಿವರವನ್ನ ಬರಿಬಹುದು. ಫೋಟೋಗ್ರಾಫ್ಸ್ ಅನ್ನ ಆಡ್ ಮಾಡೋದಕ್ಕೂ ಕೂಡ ಅಲ್ಲಿ ಆಪ್ಷನ್ ಇದೆ. ಇಮೇಜ್ ಗ್ಯಾಲರಿ ಅಂತ ಕೂಡ ಇದೆ. ಸೊ ನೀವು ನಿಮ್ಮ ಮೊಬೈಲ್ನಲ್ಲಿ ಇರುವಂತಹ ಮೀಡಿಯಾ ಅಪ್ಲೋಡ್ ಫೈಲ್ಗೆ ಹೋಗಿ ಅಲ್ಲಿ ಅಪ್ಲೋಡ್ ಅನ್ನ ಕೂಡ ಮಾಡ್ಕೊಳ್ಬೋದು. ಯಾವ ಫೋಟೋ ಅಂದ್ರೆ ನೀವು ಯಾವ ಇವೆಂಟ್ ಬಗ್ಗೆ ಹೇಳ್ತಾ ಇದ್ದೀರಿ ಸುದ್ದಿಯಲ್ಲಿ ಅದರ ಇಮೇಜ್ ಅನ್ನ ನೀವು 600 by 400ಗೆ ಕ್ರಾಪ್ ಮಾಡಿ ಅಲ್ಲಿ ಅಪ್ಲೋಡ್ ಮಾಡ್ಬೋದು. ಹೀಗೆ ಅಪ್ಲೋಡ್ ಮಾಡಿದ ನಂತರ ಆ ವಿಡಿಯೋವನ್ನ ನೀವು ಪಬ್ಲಿಷ್ ಅಂತ ಇರತ್ತೆ ರೈಟ್ ಅಲ್ಲಿ ಬಾಕ್ಸು, ಸೊ ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಮ ಸುದ್ದಿ ನೀಟಾಗಿ vijayavani.net ಅಂದ್ರೆ vijayavani website ಅಲ್ಲಿ ಪೋಸ್ಟ್ ಆಗತ್ತೆ. ಸೊ ಇದಿಷ್ಟು ಕೂಡ ಕರ್ನಾಟಕದ ಕನ್ನಡಿಗರು ಬೇರೆ ವಿದೇಶಗಳಲ್ಲಿ ರೆಸಿಡೆಂಟ್ ಆಗಿದ್ರೆ NRI ಕನ್ನಡಿಗಾಸಿಗೆ ವಿಜಯವಾಣಿ ಒಂದು ವಿಶೇಷ ಅವಕಾಶವನ್ನ ಕಲ್ಪಿಸಿಕೊಟ್ಟಿರೋದು.